Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಗುಣಿತಾಕ್ಷರ ಮತ್ತು ನಾಮಪದದ ವಿಧಗಳ ಬಗ್ಗೆ ನೋಡೋಣ. ಸೊ ಗುಣಿತಾಕ್ಷರ ಎಂದರೆ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರಗಳಿಗೆ ಗುಣಿತಾಕ್ಷರ ಎನ್ನುವರು. ಇದು ವ್ಯಂಜನ, ಇದು ಸ್ವರ. ಖ ಪ್ಲಸ್ ಆ is equal to ಕ. ಇದು ಕನ್ನಡ ಕಾಗುಣಿತ ಇದೆಯಲ್ವಾ, ಕ ಕ ಕಿ ಕಿ ಕು ಕು ಕೃ. ಸೊ ಅದೆಲ್ಲ ಏನು ಗುಣಿತಾಕ್ಷರ ಆಗಿದೆ. ನೆಕ್ಸ್ಟು ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಅಥವಾ ಇದನ್ನು ಒತ್ತಾಕ್ಷರ ಅಂತಲೂ ಸಹ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಎನ್ನುವರು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರನ ನಾವೇನಂತ ಕರಿತೀವಿ? ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ಲು ಅಕ್ಕ, ಕಾಗೆ ಕಾವತ್ತಿದೆ, ಅಣ್ಣ, ನಾಗೆ ನಾವತ್ತಿದೆ, ಸ್ಥಳ, ಸಾಗೆ ತಾವತ್ತಿದೆ. ಇಲ್ಲಿ ಎರಡು ವ್ಯಂಜನಗಳು ಸೇರಿ ಆಗಿದ್ದಾವೆ. ಸೊ ಅದರಿಂದ ಇದಕ್ಕೆ ನಾವು ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನೆಕ್ಸ್ಟ್ ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ, ಸಜಾತಿ ಸಂಯುಕ್ತಾಕ್ಷರ, ವಿಜಾತಿ ಸಂಯುಕ್ತಾಕ್ಷರ. ಸಜಾತಿ ಸಂಯುಕ್ತಾಕ್ಷರ ಎಂದರೆ ಒಂದೇ ವರ್ಗದ ಅಥವಾ ಒಂದು ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರಕ್ಕೆ ಸಜಾತಿ ಸಂಯುಕ್ತಾಕ್ಷರ ಎನ್ನುವರು. ಎಕ್ಸಾಂಪಲ್, ಒಂದೇ ವರ್ಣದ ಅಥವಾ ಒಂದೇ ಜಾತಿ ಅಂದರೆ ಕಾಗೆ ಕಾವತ್ತೇ ಇರಬೇಕು, ನಾಗೆ ನಾವತ್ತೇ ಇರಬೇಕು, ಮಾಗೆ ಮಾವತ್ತೇ ಇರಬೇಕು. ಸೊ ಈ ಥರ ಒಂದೇ ಜಾತಿಯ ಎರಡು ವ್ಯಂಜನಗಳು. ಇಲ್ಲಿ ನೋಡಿ, ಅಮ್ಮ, ಮ್ ಮತ್ತು ಪ್ಲಸ್ ಮ್, ಇವೆರಡು ವ್ಯಂಜನ ಒಂದು ಪದದಲ್ಲಿದೆ. ಸೊ ಅದಕ್ಕೆ ನಾವೇನಂತ ಕರಿತೀವಿ? ಸಜಾತಿ ಸಂಯುಕ್ತಾಕ್ಷರ. ಇಲ್ಲಿ ಮಾ ಬದಲು ಬೇರೆ ವ್ಯಂಜನ ಇದ್ದರೆ ಅದು ಸಜಾತಿ ಸಂಯುಕ್ತಾಕ್ಷರ ಆಗಲ್ಲ. ನೆಕ್ಸ್ಟು ವಿಜಾತಿ ಸಂಯುಕ್ತಾಕ್ಷರ. ಬೇರೆ ಜಾತಿಯ ಅಥವಾ ಬೇರೆ ವರ್ಣಮೂಲದ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ರಚಿಸಲಾದ ಸಂಯುಕ್ತಾಕ್ಷರ. ಉದಾಹರಣೆಗೆ ವಸ್ತ್ರ, ಅಕ್ಷರ. ನೋಡಿ, ಬೇರೆ ಜಾತಿಯ ಅಥವಾ ಬೇರೆ ವರ್ಣಮೂಲದ ಹೆಚ್ಚು ವ್ಯಂಜನಗಳು. ನೋಡಿ, ಇಲ್ಲಿ ಸಾಗೆ ತಾವತ್ತಿದೆ, ರಾವತ್ತಿದೆ. ಇಲ್ಲಿ ಮೂರು ಜಾತಿಯ ವ್ಯಂಜನಗಳಿದ್ದಾವೆ. ಇಲ್ಲಿ ನೋಡಿ, ಅಕ್ಷರ, ಕಾಗೆ ಶಾವತ್ತಿದೆ. ಇಲ್ಲಿ ಎರಡು ಜಾತಿಯ ವ್ಯಂಜನಗಳು ಸೇರಿ ಆಗಿದ್ದಾವೆ. ಸೊ ಇದಕ್ಕೆ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನೆಕ್ಸ್ಟ್ ಇಲ್ಲಿ ನೋಡಿ, ಸಂಯುಕ್ತಾಕ್ಷರ ಅನ್ನೋ ಪದನೂ ಸಹ ಇದು ವಿಜಾತಿ ಸಂಯುಕ್ತಾಕ್ಷರನೇ. ಕಾಗೆ ತಾವತ್ತಿದೆ, ಕಾಗೆ ಶಾವತ್ತಿದೆ. ಸೊ ಈ ಥರ ಇದ್ದರೆ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ.
ನೆಕ್ಸ್ಟು ಪಾರ್ಟ್ಸ್ ಆಫ್ ಸ್ಪೀಚ್, ಭಾಷೆಯಲ್ಲಿನ ಪದದ ಪ್ರಕಾರಗಳು. ನಾಮಪದ. ನಾಮಪದ ಅಂದರೆ ನೌನ್ ಅಂತ ಕರಿತೀವಿ. ನಾಮಪದ ಅಂದರೆ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ ಅಥವಾ ಕಲ್ಪಿತ ವಸ್ತುವಿನ ಹೆಸರು, ಭಾವನೆಯನ್ನು ಸೂಚಿಸುವ ಪದಕ್ಕೆ ನಾಮಪದ ಎನ್ನುವರು. ಸೊ ಇವಾಗ ವ್ಯಕ್ತಿ, ವಸ್ತು, ಸ್ಥಳಗಳೆಲ್ಲ ಇದಾವಲ್ಲ, ಅವನ್ನ ನಾವೇನಂತ ಕರಿತೀವಿ? ನಾಮಪದ. ಎಕ್ಸಾಂಪಲ್ಲು ರಾಮ, ಪುಸ್ತಕ, ಮೈಸೂರು, ಹಕ್ಕಿ, ಧೈರ್ಯ. ಸೊ ಇದನ್ನು ನಾವು ನಾಮಪದ ಅಂತ ಕರಿತೀವಿ. ಶಬ್ದದ ಮೂಲ ರೂಪಕ್ಕೆ ಪ್ರಕೃತಿ ಎಂದು ಹೆಸರು. ಶಬ್ದದ ಮೂಲ ರೂಪಕ್ಕೆ ಪ್ರಕೃತಿ ಅಂತ ಕರಿತೀವಿ. ಸೊ ಪ್ರಕೃತಿಯ ಮುಂದೆ ಸೇರುವ ವರ್ಣಗಳಿಗೆ ಪ್ರತ್ಯಯಗಳೆಂದು ಹೆಸರು. ಸೊ ಪ್ರಕೃತಿ ಮುಂದೆ ಸೇರುವ ವರ್ಣಗಳು ಅಂದರೆ ಪದಗಳಿಗೆ ನಾವೇನಂತ ಕರಿತೀವಿ? ಪ್ರತ್ಯಯಗಳೆಂದು ಹೆಸರು. ಪ್ರಕೃತಿ ಪ್ಲಸ್ ಪ್ರತ್ಯಯ is equal to ಪದ. ಸೊ ಪ್ರಕೃತಿ, ರಾಮ ಅನ್ನೋದು ಪ್ರಕೃತಿ, ಪ್ರತ್ಯಯ ಅಂದರೆ ಅನ್ನು, ರಾಮನನ್ನು ಒಂದು ಪದ ರಚಿತವಾಗುತ್ತದೆ. ನೆಕ್ಸ್ಟ್ ನಾಮಪದದಲ್ಲಿ ಎರಡು ವಿಧ, ಸಹಜನಾಮ, ಸಾಧಿತನಾಮ. ಸೊ ನಮಗೆ ಸಹಜನಾಮ ಇಂಪಾರ್ಟೆಂಟು, ಇದ್ರ ಬಗ್ಗೆ ಸ್ಟಡಿ ಮಾಡೋಣ. ನೆಕ್ಸ್ಟು ಸಹಜನಾಮ, ಇದರಲ್ಲಿ 6 ವಿಧಗಳಿವೆ. ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಪರಿಮಾಣವಾಚಕ, ದಿಗ್ವಾಚಕ, ಭಾವವಾಚಕ. ಸೊ ಇವಾಗ ವಸ್ತುವಾಚಕ ಅಂದ್ರೇನು? ವಸ್ತುವಿನ ಹೆಸರು ಹೇಳುವ ಶಬ್ದಗಳೆಲ್ಲ ವಸ್ತುವಾಚಕಗಳಾಗಿರುತ್ತೆ, ಓಕೆನಾ? ಸೊ ವಸ್ತುವಾಚಕದಲ್ಲಿ 3 ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಈ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಯಾವುದ್ರಲ್ಲಿ ಬರುತ್ತೆ? ವಸ್ತುವಾಚಕದಲ್ಲಿ ಬರುತ್ತೆ. ನೆಕ್ಸ್ಟು ರೂಢನಾಮ. ರೂಢನಾಮ ಅಂದರೆ ರೂಢಿಯಿಂದ ಬರುವ ನಾಮಪದಗಳನ್ನ ನಾವೇನಂತ ಕರಿತೀವಿ? ರೂಢನಾಮ. ರೂಢಿಯಿಂದ ಬರೋದು ಯಾವ್ದ್ಯಾವುದು? ಉದಾಹರಣೆಗೆ ಪರ್ವತ, ಹುಡುಗಿ, ದೇಶ, ಹಳ್ಳಿ, ನದಿ, ಮನುಷ್ಯ. ಎಕ್ಸಾಮಲ್ಲಿ ಕೇಳಿದ್ದಾರೆ. ಹೆಂಗಸು, ಪಟ್ಟಣ, ಮನೆ, ಶಾಲೆ, ಜಾತ್ರೆ, ಪಕ್ಷಿ, ಗಿಡ, ಹಣ್ಣು, ಹಾವು, ಪುಸ್ತಕ, ನಕ್ಷತ್ರಗಳು, ಕವಿ, ಕಾದಂಬರಿ, ಲೇಖನಿ, ಆಸ್ಪತ್ರೆ, ಕಿಟಕಿ, ಸಮುದ್ರ, ಕೀಟ, ಗಂಡಸು, ಕೆರೆ, ನಾಯಿ, ಸೈನ್ಯ, ಕಂದ, ಮಗು, ಮುದುಕಿ, ಬಾಲಕ, ಎಮ್ಮೆ, ಬಾಲಕಿ, ಅಂಗಡಿ, ದೇವಾಲಯ, ಕಾಲ, ತಿಂಡಿ, ಹಣ್ಣು, ಪ್ರಾಣಿ, ಮಾನವ. ಇವೆಲ್ಲ ಏನು ರೂಢಿಯಿಂದ ಬಂದಿರೋ ಪದಗಳು, ಅದಕ್ಕೆ ನಾವು ರೂಢನಾಮ ಅಂತ ಕರಿತೀವಿ. ನೆಕ್ಸ್ಟು ಅಂಕಿತನಾಮ.
ವ್ಯವಹಾರದ ಅನುಕೂಲಕ್ಕಾಗಿ ಇಟ್ಟ ಹೆಸರುಗಳನ್ನು ಅಂಕಿತನಾಮ ಎನ್ನುವರು. ವ್ಯವಹಾರದ ಅನುಕೂಲಕ್ಕಾಗಿ ನಾವು ಏನು ಹೆಸರಿಡ್ತೀವಿ ಆ ಹೆಸರುಗಳನ್ನ ಅಂಕಿತನಾಮ ಎನ್ನುವರು. ಫಾರ್ ಎಕ್ಸಾಂಪಲ್, ನಮಗೇನು ಅಪ್ಪ ಅಮ್ಮ ಹೆಸರಿಟ್ಟಿದಾರಲ್ವ ಅದೆಲ್ಲ ಅಂಕಿತನಾಮ, ಇಟ್ಟ ಹೆಸರು. ಕರ್ನಾಟಕ, ಬೆಂಗಳೂರು, ರಾಮ, ಸೀತಾ, ಹಿಮಾಲಯ, ಬೇವು, ಭಾರತ, ಅಮೇರಿಕಾ, ಹಲಸು, ಮಾವು, ರಹೀಮ, ಧಾರವಾಡ, ಶ್ರೀಲಂಕಾ, ಗಂಗಾ, ರಾವಣ, ಕಾವೇರಿ, ಹಡಗೂರು, ಯಮುನಾ, ತಮಿಳುನಾಡು, ಹಿಮಾಲಯ, ತಾಜ್ ಮಹಲ್, ದೆಹಲಿ. ಸೊ ಇವೆಲ್ಲ ಏನು ಇಟ್ಟ ಹೆಸರು. ಅದಕ್ಕೆ ನಾವೇನಂತ ಕರಿತೀವಿ? ಇದನ್ನು ಅಂಕಿತನಾಮ ಅಂತ ಕರಿತೀವಿ. ನೆಕ್ಸ್ಟ್ ಅನ್ವರ್ಥ ನಾಮ. ವಸ್ತುವಿನ ವ್ಯಕ್ತಿಯ ಲಕ್ಷಣಕ್ಕೆ ಅನುಗುಣವಾಗಿ ಬರುವ ಹೆಸರು. ವಸ್ತುವಿನ ಅಥವಾ ವ್ಯಕ್ತಿಯ ಅದರ ಲಕ್ಷಣಕ್ಕೆ ಅನುಗುಣವಾಗಿ ಬರೋ ಅಂಥ ಹೆಸರಿಗೆ ನಾವು ಅನ್ವರ್ಥನಾಮ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಒಬ್ಬ ಕುಂಟುತ್ತಿರ್ತಾನೆ, ಅವನಿಗೇನಂತೀವಿ? ಕುಂಟ ಅಂತ ಕರಿತೀವಿ. ಒಬ್ಬನಿಗೆ ಕಣ್ಣು ಕಾಣಲ್ಲ, ಅವನಿಗೇನಂತ ಕರಿತೀವಿ? ಕುರುಡ ಅಂತ ಕರಿತೀವಿ. ಸೊ ಇದೆಲ್ಲ ಏನು ಆ ವ್ಯಕ್ತಿಯ ಲಕ್ಷಣಕ್ಕೆ ಅನುಗುಣವಾಗಿ ಬರೋ ಅಂಥ ಹೆಸರುಗಳು. ಕುಂಟ, ಕಿವುಡ, ವಿದ್ಯಾರ್ಥಿ, ಸಂಸಾರಿ, ನಟ, ಲೇಖಕ, ವ್ಯಾಪಾರಿ, ಪೂಜಾರಿ, ಎಳವ, ರೋಗಿ, ಗುಮಾಸ್ತ, ಕವಿ, ಸನ್ಯಾಸಿ, ಶಿಕ್ಷಕಿ, ಪಂಡಿತ, ವೈದ್ಯ, ದಾನಿ, ವೀರ, ವಕೀಲ, ಕುರುಡ, ವಿದ್ವಾಂಸ, ವಿಜ್ಞಾನಿ, ಅಭಿಮಾನಿ, ಬೆಪ್ಪ, ಧೀರ, ಸಾಧು, ಜಿಪುಣ, ಗಾಯಕ, ಮಂತ್ರಿ, ರಾಜ, ಯೋಗಿ, ದರ್ಜಿ, ಕಲಾವಿದ, ರೈತ, ಚಾಲಕ. ಈ ಪದಗಳೆಲ್ಲ ಏನು ಅನ್ವರ್ಥ ನಾಮಗಳಾಗಿವೆ. ಅನ್ವರ್ಥ ನಾಮಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟು ಸಹಜ ನಾಮದಲ್ಲಿ ಎರಡನೇ ವಿಧ ಗುಣವಾಚಕ. ವಸ್ತುಗಳ ಗುಣಗಳನ್ನು ಹೇಳುವ ಶಬ್ದಗಳೆಲ್ಲ ಗುಣವಾಚಕಗಳು. ಎಕ್ಸಾಂಪಲ್, ಕರಿ ಬೆಕ್ಕು. ಕರಿ ಎಂಬುದು ಗುಣವಾಚಕ ನಾಮ. ಇದರಲ್ಲಿ ಕರಿಬೆಕ್ಕು ಅನ್ನೋದ್ರಲ್ಲಿ ಕರಿ ಅನ್ನೋದು ಗುಣನ ತೋರಿಸುತ್ತೆ, ಅದಕ್ಕೆ ನಾವೇನಂತೀವಿ? ಕರಿ ಅನ್ನೋದು ಗುಣವಾಚಕ. ಬಿಳಿ ಮನುಷ್ಯ, ಬಿಳಿ ಮನುಷ್ಯದಲ್ಲಿ ಗುಣವಾಚಕ ಯಾವುದು? ಬಿಳಿ. ಕೆಂಪು ಕೋಟೆ, ಕೆಂಪು ಕೋಟೆಯಲ್ಲಿ ಕೆಂಪು. ಒಳ್ಳೆ ಹುಡುಗಿ, ಒಳ್ಳೆಯ. ದೊಡ್ಡ ಕಲ್ಲು, ದೊಡ್ಡ ಅನ್ನೋದು ಗುಣವಾಚಕ ಆಗಿದೆ. ಎಳೆಯ ಎಲೆ, ಎಳೆಯ ಅನ್ನೋದು ಗುಣವಾಚಕ. ಚಿಕ್ಕ ಮಗು, ಚಿಕ್ಕ ಅನ್ನೋದು ಗುಣವಾಚಕ. ಸುಂದರ ಬಾಲಕಿ, ಸುಂದರ ಅನ್ನೋದು ಗುಣವಾಚಕ. ಹೀಗೆ ಗುಣಗಳನ್ನು ಸೂಚಿಸೋದಕ್ಕೆ ನಾವೇನಂತ ಕರಿತೀವಿ? ಗುಣವಾಚಕ ಅಂತ ಕರಿತೀವಿ. ನೆಕ್ಸ್ಟು ಸಂಖ್ಯಾವಾಚಕ.
ಸಂಖ್ಯೆಯನ್ನು ಸೂಚಿಸುವಂತಹ ಪದಗಳಿಗೆ ಸಂಖ್ಯಾವಾಚಕ ಅಂತ ಕರಿತೀವಿ. ಉದಾಹರಣೆಗೆ 1, 2, 3, 4, 1000 ಈ ಥರ ಸಂಖ್ಯೆಗಳಿದ್ದರೆ ಅಲ್ಲಿ ನಾವೇನಂತ ಕರಿತೀವಿ? ಸಂಖ್ಯಾವಾಚಕ. 1 ರೂಪಾಯಿಗೆ ಸ್ವೀಟ್ ತಂದೆ, 1 ಅನ್ನೋದೇನು? ಸಂಖ್ಯಾವಾಚಕ. ನೆಕ್ಸ್ಟು ಪರಿಮಾಣವಾಚಕ. ವಸ್ತುಗಳ ಸಾಮಾನ್ಯ ಅಳತೆ, ಗಾತ್ರವನ್ನು ಸೂಚಿಸುವುದಕ್ಕೆ ಪರಿಮಾಣವಾಚಕ ಎನ್ನುವರು. ಫಾರ್ ಎಕ್ಸಾಂಪಲ್, ಹಲವು, ಕೆಲವು, ಅಷ್ಟು, ಇಷ್ಟು. ಹಲವು ಪೆನ್ನುಗಳನ್ನು ತೆಗೆದುಕೊಂಡೆ, ಈ ಥರ ಹೇಳ್ತಾರಲ್ಲ, ಅದು ವಸ್ತುಗಳ ಅಳತೆ ಮತ್ತು ಗಾತ್ರನ ಸೂಚಿಸೋದಕ್ಕೆ ಪರಿಮಾಣವಾಚಕ ಅಂತ ಕರಿತೀವಿ. ನೆಕ್ಸ್ಟು ದಿಗ್ವಾಚಕ. ದಿಕ್ಕುಗಳನ್ನು ಸೂಚಿಸುವುದಕ್ಕೆ ದಿಕ್ವಾಚಕ ಎಂದು ಕರೆಯುವರು. ಉದಾಹರಣೆಗೆ ತೆಂಕಣ, ಪಡಗಣ, ಉತ್ತರ, ದಕ್ಷಿಣ, ಕೆಳಗೆ, ಮೇಲೆ, ಪೂರ್ವ, ಪಶ್ಚಿಮ, ಆಗ್ನೇಯ, ನೈಋತ್ಯ, ಮೂಡಣ, ಆಚೆ, ಈಚೆ, ಬಡಗಣ, ಪಡುವಣ. ಸೊ ಒಂದು ಸೆಂಟೆನ್ಸಲ್ಲಿ ದಿಕ್ಕುಗಳಿದ್ರೆ ನಾವು ಅದನ್ನು ದಿಗ್ವಾಚಕ ಅಂತ ಕರಿತೀವಿ. ನೆಕ್ಸ್ಟ್ ನಾಮಪದದಲ್ಲಿ ಆರನೇ ವಿಧ ಭಾವವಾಚಕ. ನೆಕ್ಸ್ಟು ಭಾವವಾಚಕ. ವಸ್ತುಗಳು ಮತ್ತು ಕ್ರಿಯೆಯ ಭಾವಗಳನ್ನು ತಿಳಿಸುವ ಶಬ್ದಗಳೇ ಭಾವವಾಚಕ. ಅಂದರೆ ಭಾವನೆ. ಸೊ ನೋಟ, ಬಿಳುಪು, ಕರಿದರ ಭಾವ, ಕಪ್ಪು, ಇದೇನಾಗುತ್ತೆ? ಇದ್ರ ಕ್ರಿಯೆ ಅಥವಾ ಭಾವ ಆಗುತ್ತೆ. ನೆಕ್ಸ್ಟು ಹಿರಿದರ ಭಾವ. ಹಿರಿದರ ಭಾವ ಅಂದರೆ ಹಿರಿಮೆ. ಮಾಡುವುದರ ಭಾವ, ಇದರಲ್ಲೇನು ಭಾವವಾಚಕ? ಮಾಟ. ನೋಡುವುದರ ಭಾವ, ಇದರಲ್ಲಿರೋ ಭಾವವಾಚಕ ಏನು? ನೋಟ. ಕೂಡುವುದರ ಭಾವ ಕೂಟ. ಇನಿದರ ಭಾವ ಇಂಪು. ತಣ್ಣನೆಯದರ ಭಾವ ತಂಪು. ಇನ್ನೂ ಹಲವು ಎಕ್ಸಾಂಪಲ್ಲು: ಜಾಣ್ಮೆ, ಚೆಲುವಿಕೆ, ದೊಡ್ಡತನ, ತಿನ್ನುವಿಕೆ, ಅಂಜಿಕೆ, ಓಟ, ಆಟ. ಸೊ ಇದೆಲ್ಲ ಭಾವವಾಚಕಕ್ಕೆ ಉದಾಹರಣೆಗಳಾಗಿವೆ. ಸೊ ಇಷ್ಟು ಏನು ವಸ್ತುವಾಚಕದಲ್ಲಿರುವ 6 ವಿಧಗಳ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ನಾಮಪದದಲ್ಲಿ ಬರುತ್ತೆ. ಸಹಜನಾಮ, ಸಾಧಿತನಾಮ. ಸಹಜನಾಮದಲ್ಲಿ 6 ವಿಧ: ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಪರಿಮಾಣವಾಚಕ, ದಿಗ್ವಾಚಕ ಮತ್ತು ಭಾವವಾಚಕ. ಇಷ್ಟು ನಾಮಪದದ ಬಗ್ಗೆ ಆಗಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಕನ್ನಡ ವ್ಯಾಕರಣದ ಬಗ್ಗೆ. Thank you for watching.